ಈಗ ನೋಡ್ರಿ ಒಟ್ಟ ಸಾಲಿಗೆ ಬಂದಿಲ್ಲ. ಸಂಜೆ ಬಸ್ಯಾ ಬಸ್ಯಾ
ಒಂದು ಕರಿನಿ.
ಬಸ್ಯಾ ಲೇ ಬಸ್ಯಾ.
ಛೀ ಛೀ. ಹೇಳೋ ಶಿಷ್ಯ. ಓ ಅಯ್ಯೋ, ಯಾರು ನೀವು?
ಗುರುಗಳು ಗುರುಗಳು.
ಓ ಗುಲುಗುಲೆ.
ಮಾಸ್ತಾರ ಮಾಸ್ತಾರ, ಸಾಲಿ ಮಾಸ್ತಾರ.
ಏನ?
ಸಾಲಿ ಮಾಸ್ತರ್ಲಿ, ಕಲಸು ಮಾಸ್ತರ್, ನಿನ್ನ ಕಲಸು ಮಾಸ್ತರ್ ದಿನ ಕಲಸ್ನಲ್ಲ. ಕಣ್ಣು ಒಂಜರ ಆಪರೇಷನ್ ಆಗ್ಯಾವ, ಚಸ್ಮಾ ಹಾಕ್ಸ್ಕೊಂಡ್ ಬಂದೀನಿ.
ಅದೇ ಗುಲುಗುಲೆ.
ಹಾ, ಗುರುಗಳು.
ಬನ್ನಿ ಅಂದಂಗ.
ಹಾ.
ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗ.
ಹೂವಣ್ಣ.
ಏನ ಗೋವಣ್ಣ?
ಹೂವಣ್ಣ ಹೂವಣ್ಣ.
ಒಟ್ಟನಿ ಕೈ ಆಡಿಸ್ಬೇಡ.
ಹೂವಣ್ಣ.
ಗೋವಣ್ಣ.
ಹೂವಣ್ಣ, ಹುಚ್ಚುಳ ಮಗನ ಹೂ, ಆ ಹೂವಣ್ಣ.
ಓ ಹುಚ್ಚುಳ ಮಗನ ಹೂ ಹೂವಣ್ಣ.
ಹುಚ್ಚುಳ ಮಗನ ಹೂ, ಆ ಹೂವಣ್ಣ.
ಓ ಹೂವಣ್ಣ.
ಹಾ.
ಹುಚ್ಚುಳ ಮಗನು. ಓಹೋ.
ಹೂವಣ್ಣಲ್ಲೇ ಹೂವಣ್ಣ ಅಟ್ಟೆ.
ಅದೇ ಹೂವಣ್ಣ.
ಹೋಲ್ ಬಿಳೆ, ಎಲ್ಲಾರು ಮಗನ ಸಾಲಿಗೆ ಕರೆಕ್ಟಾಗಿ ಬರಾಕತ್ತಾರ. ನೀ ಯಾಕೆ 4-5 ದಿವಸ ಆತ್ ಸಾಲಿ ತಪ್ಪಿಸಿದಿ, ಯಾಕೆ ಲೇಟಾಗಿ ಬಂದು, ಎರಡಕ್ಕೂ ಉತ್ತರ ಕೊಡ ಮಗನ.
ಏನ್ ಹೇಳ್ರಿ ಸರ, 3 ದಿವಸದಿಂದ ನಮ್ಮ ಅಪ್ಪ ಅಡಿಗೆ ಮಾಡಿದ್ದ ಅಡಿಗೆ.
ಹಾ.
ಅದ್ರು ಇದು ಉಳ್ಳಾಗಡ್ಡಿ ಚಟ್ನಿ ಮಾಡಿದ್ದವ.
ಉಳ್ಳಾಗಡ್ಡಿ ಚಟ್ನಿ, ಅದಕ್ಕೆ ಮೆಣಸಿನ್ಕಾಯಿ ಹಾಕಿದ್ದನ?
ಹಸಿ ಖಾರ ಹಾಕಿ ಉಳ್ಳಾಗಡ್ಡಿ ಚಟ್ನಿ ಮಾಡಿದ್ದ.
ಹಾ. ಹಾ.
ಏನ್ ಹೇಳ್ರಿ ಸರ್, ಅದನ್ನ ತಿನ್ನಿ ತಿಂದಾಗಿಂದ ಒಟ್ಟ 3 ದಿವಸ ಆತು.
ಹಾ. ಹಾ. ಹಾ.
ಸಂಡಾಸ ಐತದ.
ನಿನ್ನ ಮುಖ ನೋಡ್ರಿ ಹಂಗೆ ಕಾಣೋದ್ರಲ್ಲಿ.
ಎಲ್ಲ ಅವನ ಮಾಸ್ತರ ಸಂಡಾಸನ ಮುಖದಾಗ ಕಾಣ್ತೈತಾನು.
ಹೋಗ್ಲಿ ಬಿಳೆ ಬಸ್ಯ, ನನಗೂ 4-5 ದಿವಸ ಆತ್ಲೆ. ಮೊನ್ನೆ ಬಿಸಿ ಅಡಿಗೆ ಒಂಜ ಒಂಜಿ ಉಂಡೆ ಅದಾಗ ಒಂಜಿ ಹೊತ್ತಿ ಖಾರ ಹಾಕಿದ್ರೆ ಏನು ಮಾಡಿದ್ರ, ಒಟ್ಟು 4-5 ದಿವಸ ಆತ್ಲೆ ಸಂಡಾಸತ್ತಿ, ಒಟ್ಟು ಕಡಿಮೆ ಆಗೋದ್ಲೆ, ಏನು ಮಾಡ್ಬೇಕು?
ನೀವು ದವಾಖಾನೆ ಹೋಗಿರಣ?
ಹೌದು.
ಅಲ್ಲೇ ಫೇಲ್ ಮಾಡ್ರಿ ನೀವು.
ಯಾಕೆ?
ದವಾಖಾನೆ ಹೋಗಬ್ಯಾಡ್ರಿ.
ಯಾಕ?
ಸೀದಾ ಅರ್ಬಿ ಅಂಗಡಿ ಹೋಗ್ರಿ ನೀವು.
ಅರ್ಬಿ ಅಂಗಡಿಗೆ?
ಹಾ.
ಯಾಕ?
ಅರ್ಬಿ ಅಂಗಡಿಗೆ ಹೋಗಿ 1 ಮೀಟರ್ ಉದ್ದ 1 ಮೀಟರ್ ಆಗಿಲ್ಲ.
ಹಾ. 1 ಮೀಟರ್ ಉದ್ದ 1 ಮೀಟರ್ ಆಗಲ್ಲ.
ಹಾ.
ಹಾ.
ಅವ ಕಟ್ಕೊಂಡಿದ್ ನೋಡಿ ಲಂಗೋಟಿ.
ಹಾ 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 ಹಾ.
ಹಂಗ್ ಕಟ್ಕೊಂಡ್ಬಿಟ್ರಿ ನಿಂತು ಬಿಡ್ತೈತಿ.
ಏನು ಹುಚ್ಚದನ್ರಿ ಇವ? ಗುಳಿಗೆ ತಗೊಂಡ್ರ ಸಲ ಹಚ್ಕೊಂಡ್ರ ಸಂಡಾಸ್ ನಿಲ್ತದನೋ ಸುದ್ದಿ ಕೇಳೇನ್ರಿ. ಇದೇನಿದು ಕ್ಯಾಂಪ್ ಅರಿಬಿ ಲಂಗೋಟಿ ಕಟ್ಕೊಂಡ್ರೆ ನಿಲ್ತದ? ಯಾರು ಹೇಳ್ತಾರಲ್ಲ ಇದನ್ನ?
ಇವ ಹೆಚ್ಚಿನವ ಮಾರಯ್ಯ, ಕೆಂಪು ಅರ್ಬಿ ತೋರಿಸು ದೊಡ್ಡ ದೊಡ್ಡ ಟ್ರೈನ್ ನಿಂದಿರ್ತಾವ ಅಂತ ನಿಂದ್ರಂಗಿಲ್ಲ.
ಹೋಲ್ ಬಿಳೆ, ಮುಂಜಾನೆ ಎಲ್ಲರೂ ಏನ್ ಮಾಡ್ತಾರಪ್ಪ?
ಆಗ ಅಸಹ್ಯ.
ಹಾ. ಯಾಕ?
ಅವೆಲ್ಲ ಹೇಳಕ್ಕಾಕೈತನ?
ಮುಂಜಾನೆ ಎಲ್ಲರೂ ಏನ್ ಮಾಡ್ತಾರಲ್ಲೇ?
ಅವಾಗ ಮಾರ ಅಸಹ್ಯ.
ಯಾಕ?
ವರಿವಾ.
ಇಲ್ಲ, ಹೇಳಿ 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 ಹೇಳಿ.
ಸಂಡಾಸ್ ಹೋಗ್ಕಾರ ಇನ್ನೇನ್ ಮಾಡ್ತಾರ?
ಎಕ್ಕಡೆ ಸುತ್ತಾಡ್ರ ಅಲ್ಲೇ ಬರ್ತಾನ ಮಗ. ನೆಕ್ಸ್ಟ್.
ನೆಕ್ಸ್ಟ್.
ಹಾ.
ಹಲ್ಲು ತಿಕ್ತಾರ.
ನೆಕ್ಸ್ಟ್.
ಮುಖ ತಕ್ಕೊಂತಾರ.
ನೆಕ್ಸ್ಟ್.
ಜಳಕ ಮಾಡ್ತಾರ.
ನೆಕ್ಸ್ಟ್.
ಕೆಲ್ಸಕ್ಕೆ ಹೋಗೋರ್ ನಾಷ್ಟ ಮಾಡ್ತಾರ.
ನೆಕ್ಸ್ಟ್.
ಮಕ್ಕೊಂತಾರ.
ಪೇಪರ್ ಓದ್ತಾರ ಮಗನ, ಪೇಪರ್ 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 ಓದ್ತಾರ.
ಓ ಹೌದಲ್ಲ, ನಂಗೊಂದಿರ್ತಾರೆ
ಹಾ ಏ ಇರೋದೊಂದಾಯ್ತಲ್ಲ ನಂದೈತಿ.
ಸರಿ. ಅಡ ನಿಂದು ಪೇಪರ್ ಯಾವ ಬೇಕೈತಿ? ಏನು ಹಬ್ಬ ತಂದೇನ ಪೇಪರ್? ನಾನು ತಂದಿನ ಪೇಪರ್.
ಮಗ ಪಿಸ್ತೂಲ್ ತೆಗ್ದ ಮಾಡ್ತಾನ್ರಿ ಪಿಸ್ತೂಲ್. ನೋಡು, ನಾವು ಓದುವ ಹೊತ್ನ್ಯಾಗ ನೀವು ಓದಬಾರದು, ನೀವು ಓದುವ ಹೊತ್ನ್ಯಾಗ ನಾವು ಓದಬಾರದು.
ಆಯ್ತಾಯ್ತು.
ಉದಯವಾಣಿ,
ವಿಜಯವಾಣಿ.
ಇದು ಬರೀತಿಲ್ಲಿ ಭಾರತ ದೇಶದಲ್ಲಿ
ಕರ್ನಾಟಕ ನಾಪತ್ಯ,
ನನ್ನ ಪಾಡಿ ನಾವು ಓದ್ತೀನಿ, ನಿನ್ನ ಪಾಡಿ ನೀವು ಓದು. ಇದು ಬರೀದು ಕರ್ನಾಟಕ ರಾಜ್ಯ ಸರ್ಕಾರ
ಬಣ್ಣ ಬಣ್ಣಗಳಲ್ಲಿ ಮಾರಾಟ,
ನೀರಿಗಾಗಿ ಪರದಾಟ.
ಸಮುದ್ರದಲ್ಲಿ ಹೊಡೆದಾಟ.
ಮಗ ಇದಕ್ಕೆ ಹೆಂಗೆ ಉತ್ತರ ಹೇಳ್ತಾರ ನೋಡೋಣ. ಹನಿ ಹನಿ ಗೂಡಿದರೆ ಹಳ್ಳ.
ನಿಮ್ಮಪ್ಪ ಕಳ್ಳ,
ನೀ ನನ್ನ ವಿಚಾರಕ್ಕೆ ಅಟ್ಟ ಬೇಡ, ನಮ್ಮ ಅಪ್ಪನ ವಿಚಾರಕ್ಕೆ ಬರಬೇಡ ಮಗನ.
ಆ ಮಣಿತನ ತೊಳೆವಣ.
ನೋಡ್ಲಿ, ನಿಮ್ಮಂಥ ಶಿಷ್ಯರಿದ್ರೆ ವಿದ್ಯಾರ್ಥಿಗಳ ಕಾಟಕ್ಕ ಮಾಸ್ತರ್ ಗತಿ ಏನಾಗ್ಯದು. ಶಿಷ್ಯರ ಕಾಟಕ್ಕೆ ನೇಣು ಬಿಗಿದುಕೊಂಡು ಶಿಕ್ಷಕ ಆತ್ಮಹತ್ಯೆ.
ಓ ಮೈ ಗಾಡ್, ಛೇ ಗೋ ಅರೆ ಹಗ್ಗ ತಂದು ಕಟ್ಟೋನಿಗೆ ಧನ್ಯವಾದಗಳು.
ಇವ್ ನೋಡ ಮುಕ್ಕೊಂಡಾಗ ಒಂದು ಬಾಟ್ಲ್ಯಾಗ ಇಸಾಕು ಸುಳ ಮಗರೇ ಬಾ. ಟೂಸ್ಗೋ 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 ಟೂಸ್ಗೋ.
ಏ ಹೊಗಳೋಂಗಾಗಿ ತೂಸ್ಕೊಂಡ್ರೆ ಏನು ಅದನ್ನ ಬರ್ತದನ ವಾಪಸ್?
ಹುಡುಗಿಯರನ್ನು ಚುಡಾಯಿಸಿದವರಿಗೆ
ರಾಷ್ಟ್ರಪತಿಯಿಂದ ಸನ್ಮಾನ. ಶವಾಸ್ ಹುಚ್ಚುಳ ಮಗನ. ಏನು ಬರ್ದನ್ರಿ ಶಾಣ ಸುಳ ಮಗ?
ಆಯ್ತಾಯ್ತು, ನಾನೇ ಹುಚ್ಚೊಳ ಮಗ ಆಯ್ತಾ, ನಾನೇ ಹುಚ್ಚೊಳ ಮಗ ಆಯ್ತಾ.
ಒಪ್ಕೊಂಡಿಲ್ಲ ಒಪ್ಕೊಂಡಿಲ್ಲ.
ಹಾ ಒಪ್ಕೊಂಡಲ್ಲ.
ಹಂಗನ
ಹಾ ಓಕೆ, ಹೋಗ್ಲಿ ಬಿಡ್ಲಿ. ಈಗ ವ್ಯಾಕರಣ, ಸಂಧಿ, ಸಮಾಸ ಕೈ ತೆಗಿ. ವ್ಯಾಕರಣ, ಸಂಧಿ, ಸಮಾಸ ಹೋಮ್ವರ್ಕ್ ಕೊಟ್ಟಿದ್ದೆ.
ಸಮೋಸ ಗೊತ್ತ ನನಗ, ಸಮೋಸ ತಿಂದಿನ. ನೀವು ತಿಂದ್ರಿಲ್ಲ? ಹಾ ಮತ್ತ ನೋಡ ಹುಡುಗರು ತಿಂತಾವ್, ನಿನಗಿನ್ ದಾಡಿ ಆಗ್ಯದ.
ಹಂಗ
ತಿನ್ನು ಎರಡೆರಡು ಪ್ಲೇಟ್ ಅವಿ ಹೆಂಗ್ ತಿಂತ ನೋಡು ಮ್ಯಾಲಲ್ಲಿ ಚಮಚಿ ಹಿಂಗೆ ಎದ್ದೆದಿ ತಿಂದು.
ಕನ್ನಡ ಬರ್ತಲೆ. ಸಂಧಿ ಅಂದರೆ ಏನು?
ಸಂಧಿ ಎಂದರೆ ಎರಡು ಗೋಡೆಯ ಮಧ್ಯೆ ಹಂದಿ ಹಾದು ಹೋಗೋದಕ್ಕೆ ಸಂಧಿ ಎನ್ನುತ್ತಾರೆ.
ಹಾ ಇಲ್ಲಿ ಯಾರ ಮಾಸ್ತರ್ಗಳಿದ್ರೆ ಮೆಟ್ಟ ಹೊಡಿತಾರಲ್ಲ ನನಗೆ.
ಹೊಡಿಸ್ಕೋ
ಅದು ಬೇಡ, ಅದು ಬೇಡ.
ಬೇಡ ಬಿಟ್ಟಿನ.
ಹಾ ಗಾದೆ ಮಾತು ಎಂದರೆ ಮಗನ?
ಗಾದೆ ಮಾತು ಎಂದರೆ ರಾತ್ರಿ ಹೊತ್ತ ಗಂಡ ಹೆಂಡತಿ ಅವ್ವ ಒಲ್ಲೆವನ ಗಾದಿ ಮೇಲೆ ಕುಂತ ಮಾತಾಡಕ ಗಾದೆ ಮಾತಂತಾರ್ರಿ.
ನಾ ಎಲ್ಲಿ ಸೂರ್ಯಬಾಣ ದಾಟಸ್ತಾನ ಅಂತ ಮಾಡಿದ್ದೇನ್ರಿ. ಲೆಕ್ಕಕ್ಕೆ ತಂತಮ್ಮ ಕುತ್ತಿಗೆ ಬಂದಿತ್ತು, ತಳಗಿಳಿಸಿದಿ. ಹೋಗ್ಲಿ ಬಿಡ್ಲೆ, ಅದು ಬೇಡ.
ಯಾವ್ದನ್ನ ಬಿಟ್ಟಿನ, ಯಾವ್ದನ್ನ ಹಿಡಿದೇ ಇಲ್ಲ ನಾನು.
ಆಯ್ತು, ಲೆಕ್ಕ ಲೆಕ್ಕ ಲೆಕ್ಕ.
ಲೆಕ್ಕದಾಗ ಪಕ್ಕಣ.
ಹಾ ಸರಿ, ಹಿಂದಕ್ಕೆ ಸರಿ, ನಾನು ಹಿಂದಕ್ಕೆ ಸರಿ, ಅಲ್ಲಿ ಹೋಗೋದು, ಅಲ್ಲಿ ಇಲ್ಲಿ ಹೇಳ್ಬೇಕು ಉತ್ತರ. ಇಲ್ಲಿ ಮೂರು ತತ್ತಿ ಇಟ್ಟಿನಿ.
ಯಾಕ?
ಇಲ್ಲಿ ಲೆಕ್ಕ ಲೆಕ್ಕ.
ಓ, ಲೆಕ್ಕ.
ಇಲ್ಲಿ ಮೂರು ತತ್ತಿ ಇಟ್ಟಿನಿ, ಇಲ್ಲಿ ನಾಲ್ಕು ತತ್ತಿ ಇಟ್ಟಿನಿ, ಇಲ್ಲಿ ಆರು ತತ್ತಿ ಇಟ್ಟಿನಿ. ಎಷ್ಟದು ಹೇಳ ಮಗನ.
ಹುಚ್ಚದ ನೀವು. ಏನಂದ್ರಿ?
ಇಲ್ಲಿ ಮೂರು ತತ್ತಿ ಇಟ್ಟಿನಿ, ಇಲ್ಲಿ ನಾಲ್ಕು ತತ್ತಿ ಇಟ್ಟಿನಿ, ಇಲ್ಲಿ ಆರು ತತ್ತಿ ಇಟ್ಟಿನಿ.
ಹಾ ಸರ, ಗಣಿತಲಕ್ಕಾಗಿ ಸುಡ್ರಿ ನೀವು.
ಹಾ ಹಾ ಹಾ
ತತ್ತಿಡಕ್ಕೆ ನೀವು ಕಲಿತ್ರಿ. ಅಲ್ಲ, ನಾವು ಕೋಳಿ ತತ್ತಿ ಹಾಕದ್ ನೋಡೀವಿ, ಆದ್ರ ಮಾಸ್ತರ್ ತತ್ತಿ ಹಾಕತಾನಂದ್ರ
ಅದು ಲೆಕ್ಕಲೇ, ಅದು ಲೆಕ್ಕ.
ಲೆಕ್ಕ ಬಾ ಜನಗ. ನೀ ಹೆಂಗಿಟ್ಟೆ ಇಲ್ಲಿ? ನೀ ಯಾವಾಗ ಇಡಕ್ ಕಲಿತಿ? ಲೆಕ್ಕ ಇಲ್ಲ ನನಗ. ನೀ ಹೇಳ್ಬೇಕಾಗಿತ್ತು ಕೋಳಿ ಇಲ್ಲಿ ಮೂರು ತತ್ತಿ ಇಟ್ಟದ, ಇಲ್ಲಿ ಮುರಿತದ, ಇಲ್ಲಿ ಮುರಿತದ ಅಂತೇಳಿ. ನೀ ಹೆಂಗಂದು ನಾನೇ ಇಟ್ಟನಂತೇಳಿ
ಹೋಲ್ ಬಿಡ್ಲೆ, ಹೋಲ್ ಬಿಡ್ಲೆ.
ಇಟ್ಟು ತೋರಿಸ್ ನನಗ. ಆಯ್ತಾಯ್ತು.
ಲಿಂಗಗಳಲ್ಲಿ ಎಷ್ಟು ಮಗಳ ಲಿಂಗ? ಹಾ,
<laughs> ಮೂರದವ್ರಿ.
ಇದು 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 ಕರೆಕ್ಟ್ ಹೇಳಿಲ್ಲ ನೋಡಿ. ಇರ್ಲಿ ಇರ್ಲಿ ಇರ್ಲಿ.
ಹಾ
ಹಾ, ಅವ್ರ ಅಪ್ಪನ ಹೆಸರು ಅದು.
ಹೋಲ್ ಬಿಡು, ಹೋಲ್ ಬಿಡು.
ಹಾ ಹಾ
ಅವರಪ್ಪ ಹಂಗ ಕಿರ್ತಾನವ.
ಹಾ ಹೇಳು. ಹಾ, ಯಾವ್ಯಾವ ಹೇಳಲಿ? ಯಾವ ಹೇಳು?
ಆ ಮೂರು ಲಿಂಗಗಳು, ಒಂದು ಸಿದ್ಧಲಿಂಗ, ಒಂದು ಬಸಲಿಂಗ, ಒಂದು ಗುರುಲಿಂಗ.
ಯಾವ್ಯಾವ ಮೂರು ಲಿಂಗ ಯಾವ? ಹಾ, ಬ್ಯಾಡ ಬಿಡ್ಲಿಯಪ್ಪ, ಬ್ಯಾಡ. ಹಾಡ ಭಾರಿ ಹಾಡ್ತಿ ಅಂತಲ್ಲಿ.
ಏ ನೀವು ಬಾ ಚಂದ ಆಡ್ತೀರಂತ.
ಏ ನೀ ಭಾರಿ ಚಂದ ಹಾಡ್ತಿ ಅಂತ.
ಹಾಡು ಅಂದ್ಕೂಲೆ ಹಾಡಿ ಬಿಡ್ಬೇಕು, ಬಿಲ್ಡಪ್ ತಗೋಬಾರ್ದು ನನಗ.
ಹೌದಾ? ಆಯ್ತು ಆಯ್ತು, ಓಕೆ.
ಹಾ
ಹಾ, ಎಲ್ಲರೂ ಶಾಂತ ರೀತಿಯಿಂದ ಕೊಡ್ರಪ್ಪ.
ಏ ಕುಂತಾರ ಅವ್ರೇನು ಬಾಯ್ ಮಾಡ್ಸೋ ನೀನು? ನೋ, ನಮ್ಮ ಸೂರ್ಯಬಾಣ ಮಂದಿ ರೊಚ್ಚಿಗೆ ಐತೆ ಅಂದ್ರೆ ಅವ್ವ ನೀವು ಹೋಗೋದು ಹೆಚ್ಚಿನ ಮಾತಾಗತ್ತ. ಹಾ ನಾವು ಹ್ಞೂ ಅಂದಿನ, ಹ್ಞೂ ಬಿಲ್ಡಪ್ ಕೊಟ್ಟಿನ. ಸುಮ್ಮ ಹೊಟ್ಟೆ ಹಾಕೊಂಡು ಸುಮ್ಮ ಕೂತ್ ಬಿಡ್ಬೇಕು. ಅದಕ್ಕೆ ಅದಕ್ಕೆ ಈ ಅನ್ನಬಾರದು. ಹಾ
ಹಾ ಓಕೆ, ಹಾಡ್ಲ? ಕಣ್ಣ
ಎಲ್ಲಿ ಹೊಡ್ರೆ ಸೈತೀನಿ? ಏ ಹಾಡಂದ್ರೆ ಹಾಡಿ ಬಿಡುದು ಹಂಗೆ. ಪಾಪ ವೆಂಕಟೇಶ್ ಎರಡು ಸತಿ ಚೆಕ್ ಮಾಡಿದವ.
ಹಾ ಹಾ
ಹಾಡು ಅನುಕೂಲ ಚೀಕ್ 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 ಅಂತೇಳಿ ಸುಮ್ಮ ಹಂಗೆ ಹಾಡಿ ಬಿಡ್ದಾನ.
ಹಾ
ಅವೇ ಬರ್ಬೇಕಾದ್ರೆ ಹೆಂಗೆ ಚೆಕ್ ಮಾಡಿದ್ಲು, ಹಂಗೆಲ್ಲ ಚೆಕ್ ಮಾಡಿ ಎದಕ್ಕೆ ಕರ್ಸಿತವನು ಇಲ್ಲಿ? ಸುಮ್ಮ ಕುಣ್ಸ ಕರ್ಸಿತಾನು.
ಆಯ್ತು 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 ಆಯ್ತು.
ಅವಂಗೋಡ್ ಕೈ ಕೆಲಸ ಕೊಡು, ಅಲ್ಲ ಮಿಕ್ಸರ್ ಒಳಗ ವರ್ಕ್ ಮಾಡಕ್ ಕೊಡು.
ಹಾ ಆಯ್ತು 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 ಆಯ್ತು. ಈಗ ಹಾಡ್ತೀನಿಪ್ಪ, ಹಾಡ್ತೀನಿ. ಹಾಂ,
ಹಾಡು.
ಹಾಂ ರೀ.
ಹಾ.
ಏ ನೀ ಏನು ಅಲ್ಲಾಡ್ಸ್ಬೇಡ, ಸುಮ್ಮ ಬಿಲ್ಡಪ್ ಕೊಟ್ಟಿ ನಿನಗೆ ನಾ. ಹಾಂ,
ಓಕೆ. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಬರಂಗಿಲ್ಲ ನಾವು.
ಹಾಡಲಿದು.
ಯಾಕೆ ಒಂದಾಗಿ ಬರ್ಬೇಕು? ಬ್ಯಾರೆ ಬೇರೆ ಬರೋರು ನಾವು, ಬಿಡಿ ಬಿಡಿಸಿ ಬರೋರು ನಾವು.
ನೆಕ್ಸ್ಟ್ next next next. Okay, next. ಏನ ಮ್ಯೂಸಿಕ್. ಓಕೆ.
ನಾವು ಬಾರಿ
ಬಿಸಿ ಬಿಸಿ ಬಾ.
ಭಾರಿ ಹಾಡ್ತಾನವ, ಭಾರಿ ಸೂರದ ಅವನ ಕಡೆ. ನೀವು ಎಲ್ಲಿ ಹುಡುಕಾಡ್ರು ಸಿಗುದಿಲ್ಲ. ಹಾರಿ ಹಾರಿ. ಏ ಹಂಗಲ್ರಿ, ಅದು ಹಂಗ. ಓ ಅಣ್ಣ, ನಿನಗ ಹಾಡಾಡಂದಿದ್ದು, ಕುಸ್ತಿ ಆಡಂದಿಲ್ಲ. ಏ ಬಡ್ಕೊಳಕತ್ತ ಅದು ಮತ್ತೆ ಜಾಗ ಪರಕ್ ಕಿರ್ಕ ಹಾಕಿದ್ರಿ.
ಹಾಡ್ಬೇಕ?
ಆ
ಓಕೆ. ಬಿಸಿ ಬಿಸಿ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ತಡಿ, ಹಾಡ ಕೇಳಿ ಎನ್ನಿ, ಹಾಡ ಕೇಳಿ. ಇದು ಬಿಸಿ ಬಿಸಿ. ಓ ಬಿದ್ದೆ ಬಿದ್ದೆ. ಏ ಅಣ್ಣ, ಏ ಕೊಂದಿ ಅವನಾರ ಸಾಹಿತ್ಯ ಬರ್ದವನು. ಏನ ಕಿಸಮಂಗ್ರಿ ಹೆಂಗದವನು ತತ್ತಿ ಖುಷಿ ತತ್ತಿ ಮುಸುಡಿ ಅವ. ಏನ ಸೊಣಸಳ ಮೂತವನ. ಓ ಅಣ್ಣ, ಏ ಅದು ಬಿಸಿ ಬಿಸಿ ಅಲ್ಲ, ಬಿದ್ದೆ ಬಿದ್ದೆ.
ಚೇಂಜ್ ಮಾಡ್ರ ನಾನು.
ಹಾ, ಸ್ವಲ್ಪ ಜಾರಿ ಬಿದ್ದೆ.
ಹಾ, ಓಕೆ. ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಶಬಾಷ್ ಕಿಸಮೋರ್.
ಇನ್ನೊಂದ್ಸಲ ಆಡ್ಬೇಕ?
ಆ
ಓಕೆ. ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ.
ಗುರುಗಳ, ಲವಲ್ಲಿ ಬಿದ್ದೆ ಓಕೆ, ಬಾತ್ರೂಮ್ನಾಗ ಬಗ್ಗಾಕ್ ಬಿದ್ದಿದ್ದೆ.
ಹಾ ಹಾ ಅಲ್ಲ,
ಹಂಗೆಲ್ಲ ಬೀಳು ಮನಸ್ಸಿತ್ತಂತ ತಿಪ್ಪ್ಯಾಗ ಬೀಳು, ಇಲ್ಲ ಗಟರ್ನಾಗ ಬೀಳು, ಬಾತ್ರೂಮ್ನಾಗೇನು? ಆಡ ಕೇಳ್ರಿ ಇಲ್ಲಿ. ಹಾ ಹಾಡ್
ಇನ್ನೊಂದ್ಸಲ ನೆಕ್ಸ್ಟ್.
ನೆಕ್ಸ್ಟ್.
ಓಕೆ. ಸುಮ್ಮ ಸುಮ್ಮನೆ ನಗುತ್ತಾಳೆ. ಏ ಏ ಏ ಏ.
ಇದು ಚಂದ ಅದ ಇದು.
ಏ ಏ ಏ ಅವ್ವ ನಗತಾಲ ನಗತಾಲ ಚೀ ಕಳ್ಳಿ.
ಇಸುಮೋರ್.
ಇಲ್ಲ ಸರ್, ಆಡ್ಬೇಕಾ? ಸುಮ್ಮ ಸುಮ್ಮನೆ ನಗುತ್ತಾಳೆ. ಏ ಏ ಏ.
ಅಕ್ಕಿ ಹುಚ್ಚಿಡ್ದದ, ನಿನಗೆ ಹುಚ್ಚಿಡ್ದದ. ಸುಮ್ ಸುಮ್ಮನೆ ಆಗಿ ನಗತಾಳ ಅಕ್ಕಿ. ಅವ್ವಿ ಅವೇ
ಅವ್ವ ನಗತಾಲ ನಗತಾಲ. ಚೀ ಕಳ್ಳಿ.
ಹುಚ್ಚಿಡಿದ್ರೆ ಧಾರವಾಡ ಮೆಂಟಲ್ ಆಸ್ಪತ್ರೆ ಕೊಡ್ರಕಿನ. ಸುಮ್ಮನೆ ಆಗ ನಾಗ ತಾಳ ನನಗಾಕಿ ನಾಗಬಾದ್ಲಿ.
ಆಯ್ತು.
ತಾತ ಕಾಮಿಡಿ ಕಿಲ್. ಹಾ ಅವಳು.
ತಪ್ಪ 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 ತಪ್ಪ. ಇನ್ನೊಂದು.
ಇನ್ನೊಂದು ಇನ್ನೊಂದು.
ಓಕೆ.
ಹಾ.
Okay, start. Okay. ಹೃದಯದಲ್ಲಿ ಇದೇನಿದು ನದಿ ಒಂದು ಓಡಿದೆ.
ನಿಮ್ಮ ಕಡೆ ಕಾಲು ಉಲ್ಟೈತನು.
ಯಾಕೆ?
ಹೃದಯ ಎಲ್ಲಿತ್ತು ಕಾಯಿಲಿ ತನು.
ಅಲ್ಲ, ಹಾಡ ಬರಬರಿನಲ್ಲ.
ಏ ಹೃದಯ ಇದನು.
ಅಲ್ಲಿ ಹೋಗ್ತದ ಕೈ. ಟೂಸ್ಕೊ ಟೂಸ್ಕೊ.
ಹಾ.
ಉಟ್ಟ ಸೀರಿಲೆ ಊರ್ಲ ಹಾಕೊಲೇನ.
ಹಾ, ನಾವು ಮೌ ಕಪುರ ಹಚ್ಚಿದಂಗೆ ಮಾಡ್ಯಾಳ ಅದನ್ನ. ಒಟ್ಟು ಸಿರಿ ಮೇಲಂತ. ಏ ನನ್ನ ಯಾಕೆ ಹಗ್ಗ ಸಿಗಲಿಲ್ಲ ನಾನು?
ಹೋಲ್ ಬಿಡ್ಲೆ, ನೀ ಬಾರಿ ಆಡ್ತಿ ಅಂತಲ್ಲ.
ನಾನ್ರಿ ಹೋಗ್ರಿ, ಹಂಗ ಹಾಡ್ತಿದ್ನಿ.
ಇಲ್ಲ, ಹಂಗ ನಾಡ ಮತ್ತೆ ನೀ ರೊಕ್ಕ ತಗೊಂಡ್ ಆಡ್ತಾರ ಹಂಗ. ಓಕೆ, ಹಾ.
ಅಲ್ರಿ.
ಚಪ್ಪಾಳೆ ಚಪ್ಪಾಳೆ ಸರ್, ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಓಕೆ, ಸಮಾಧಾನ ಸಮಾಧಾನ. ಹಾ.
ಕೈ ಇದ್ದವ್ರು ಹೊಡ್ರಿ ಮತ್ತೆ ನನಗ.
ಹಾ.
ಅಲ್ರಿ.
ಹಾ.
ಸಾಹಸ ಸಿಂಹ
ಸಾಹಸ
ಅನ್ನಬೇಕು ನೀವು ಇವತ್ತ. ತಂಡದ ನಾಯಕ ಅದಿ, ಮತ್ತೆ ಮರ್ಯಾದೆ ತೆಗೆದು ಬಿಡ್ತೀನಿ.
ಆಯ್ತು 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 ಆಯ್ತು.
ಸಾಹಸ ಸಿಂಹ.
ಸಾಹಸ ಸಿಂಹ.
ಸಿಂಹ ಹಿಚಕಬಾಡು. ಸಾಹಸ ಸಿಂಹ ಬರ್ಬೇಕದ.
ಸಾಹಸ ಸಿಂಹ ಅಲ್ಲ.
ಹಿಚಕಬಾಡದನ ಅಲ್ಲಿ. ಸಾಹಸ ಸಿಂಹ.
ಹೌದು.
ಅಭಿನಯ ಭಾರ್ಗವ.
ಹೌದು.
ಡಾಕ್ಟರ್
ವಿಷ್ಣುವರ್ಧನ್.
ನಾ ಬರೆದ ಕಾದಂಬರಿ ಚಿತ್ರದಿಂದ ಹಾಡ್ತೀನಿ.
ನೀ ಬರೆದ ಕಾದಂಬರಿ.
ನಾ ಬರೆದ ಕಾದಂಬರಿ.
ನೀ ಬರೆದ ಕಾದಂಬರಿ.
ನಾನ ಬರೆದ ಕಾದಂಬರಿ ಹಾ ಮಾರಾಯ.
ಹ್ಞೂ, ಆಯ್ತು ಹೊಡಿ, ಹೋಗ್ ಹೋಗ್ ನಡಿ. ಹ್ಞೂ, ಆಯ್ತು ಹೋಗ್ ಹಾಡು.
ಅಲ್ಲೇ.
ಹಾ.
ಈಗ ಹಿಡಿ ಸೂರ್, ನಾ ಪಕ್ಕ ಹಾಡ್ತೀನಿ.
ಹಾ.
ಹಾ, ಹಿಡಿ ಹಿಡಿ ಹಿಡಿ. ಓ ಕಮಿಟಿಯವ್ರ, ಒಂದ್ ನಾಲ್ಕು ಕೌದಿ ತಗೊಂಬರ್ರಿ. ಪಾಪ ಮಕ್ಕಳು, ಏ ಮಕ್ಕಳು ಮಕ್ಕಳು.
ಮಾಸ್ತರ್ ಲೆಕ್ಕ ಮತ್ ಕೊಡು.
ಓ ಮಾಸ್ತರ್ ತಪ್ಪಾತ್ರಿಪ್ಪ.
ಇರ್ಲಿ ಇರ್ಲಿ, ಇರ್ಲಿ, ಇರ್ಲಿ.
ನೀವು ದೊಡ್ಡವ್ರು, ತಿಳಿದವ್ರು, ಶಿಕ್ಷಕರು ನೀವು.
ಹೌದು. ಹೌದು. ಹೌದು.
ನಾಲ್ಕು ಮಕ್ಕಳು ಶಾಲೆ ಕಳ್ಸೋರ್ ನೀವು.
ಹೌದು.
ನಾಚಿಕೆ ಬಿಟ್ಟವ್ರು ನೀವು.
ಹೌದು. ಮಾಸ್ತರ್ ಕಿಮ್.
ಆಯ್ತಾಯ್ತು. ಸಾಹಸ ಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವ್ರು ಹಾಡಾಡ್ತಾರೆ.
ಹಾ.
ಅಲ್ಲ, ನೀ ಮೀಟಿದ. ಧನ್ಯವಾದ.
ಹಾ.
ನೀ ಮೀಟಿದ ಶುಕ್ರಿಯ. ನೀ ಮೀಟಿದ ನಾ ಮೀಟಿದ ನೀ ಮೀಟಿ ನಾ ಮೀಟಿ, ನೀ ಮೀಟಿ ನಾ ಮೀಟಿದೆ.
ಇಷ್ಟು ಒಳಗೆ ಹೋಗ್ಬೇಡ ನೀ ಅಣ್ಣ, ಸಾಕಟ್ಟೆ.
ನೀ ಭಜನಿ ಪದ ತೆಗಿ, ಭಜನಿ ಭಜನಿ ತೆಗಿ, ಭಜನಿ.
Next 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 next.
ಹಾ, ನೆಕ್ಸ್ಟ್. ಸಾಹಸ ಸಿಂಹ
ಸಾಸಸ್ಯ.
ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರದು ಪ್ರೇಮಚಂದ್ರಮ ಕೈಗೆ ಸಿಗೋದೆ.
ಓ, ಭಾರಿ ಅಣ್ಣ, ಭಾರಿ ಅಣ್ಣ.
ಇದನ್ನು ಭಜನೆ ಅವ್ರ ಕೈ ಕೊಟ್ರೆ ಹಂಗಾಕದೆ ಅಂತ ಹಾಡ್ತೀನಿ. ಸಿನಿಮಾ ಕಡೆ ಕೇಳಿರಿಲ್ಲ? ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ. ಇದು ಸಿನಿಮಾ ರೆಕಾರ್ಡ್.
ಹಾ
ಇದನ್ನು ಭಜನೆ ಅವ್ರ ಕೈ ಕೊಟ್ರೆ ಹಂಗಾಗತ್ತೆ ಅಂತ ಹಾಡ್ತೀನಿ ನಾ.
ಹಾ,
ಅಲ್ರೆ? ಏ ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ.
ಹೌದು.
ಏ ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳೆ, ನೀ ಹೇಳೆ ತಂಗಾಳೆ. 1 2 3 4 DJ ಡಿಚಕ್ ಚಕ್ ನಕ್ ಚಿಚ್ಚಕ್ ಚಕ್ ನಕ್ ಡಿಚಕ್ ಚಕ್ ನಕ್. ಪ್ರೇಮ ಚಂದ್ರಮ.
ಪೀಡ್ಸ್ ಬಂದಾಗ ಕೆಬ್ಬಣ ಕೊಡ್ತಾರೆ ನಮ್ಮ ಕಡೆ.
ನಮ್ಮಲ್ಲಿ ಬೇರೆ ಕೊಡ್ತಾರ,
ಏನ್ ಕೊಡ್ತಾರ?
ಕೀ ಕೊಡ್ತಾರ.
ಒಂದ ಹೋಗದಿಲ್ಲೋ.
ಹೋಲ್ ಬಿಡ್ಲೆ, ಹೋಲ್ ಬಿಡ್ಲೆ.
ಆ
ಮತ್ತ ಊರ ದೊಡ್ಡ ಜಾತ್ರೆ.
ಅಯ್ಯೋ ಸರ್,
ಹಾ ಹಾ ಹಾ
ಕೊಂದ ಹೋಗದವ ಸರ.
ಹಾ ದೊಡ್ಡ ಜಾತ್ರೆ ಐತಿ,
ಊರಾಗ ದೊಡ್ಡ ಜಾತ್ರೆ ಅದ, ಜಾತ್ರೆಗ ತೇರದ.
ತೇರೈತಿ,
ಹಿಂಗ
ತೇರೈತಿ, ತೇರೈತಿ, ತೇರೈತಿ.
ಊರಾಗ ಜಾತ್ರೆ ಅದ, ಜಾತ್ರೆಗ ತೇರದ, ತೇರಿಗೆ ಒಂದು ಅಂಗಿ ಹೊಲಸ್ರಿ ನೀವು.
ಹೌದು ಹೌದು. ಆ ತೇರಿಗೂ ಕೆಲಸದ ಲೇ, ಮಾತಾಡಿದ್ರ ಸ್ವಲ್ಪ ನಾಲ್ಕು ಮಂದಿಗೆ ಅರ್ಥ ಹಂಗೆ ಮಾತಾಡು. ಊರಾಗ ಜಾತ್ರೆ ಅದ್ರಿ, ತೇರದ, ತೇರ್ ಇಳಿತೈತೆ, ನನಗೊಂದು ಅಂಗಿ ಹೊಲಸ್ರಿ ಅಂದ್ರೆ ಹೊಲಸಾರ. ತೇರಿಗೆ ಅಂಗಿ ಹೊಲಸಾರ ನಾವು?
ಓ ಹಿಂಗ
ಸ್ವಲ್ಪ ಅರ್ಥ ಆಗಂಗೆ ಮಾತಾಡಲೇ.
ತಪ್ಪಾತು.
ಹಾ
ಮೊನ್ನೆ ಬ್ಯಾರೆ ಸುದ್ದಿ ಕೇಳ್ರಿ ನಾ, ಏನೋ ನಿಮ್ಮ ಮಗಳನ್ನ ಮದುವೆ ಮಾಡ್ಕೊಟ್ಟು ಬಂದ್ರಂತ.
ಏನ್ ಕೇಳಿದಪ್ಪ? ಏ ಕೊಟ್ನಲ್ಲ, ಇಲ್ಲ ಸೂರ್ಯಬಾರ ಕೊಟ್ನಲ್ಲ.
ಯಾವ್ರಿಗೆ ಕೊಟ್ರಿ? ಸೂರ್ಯಬಾನಕ್ಕ.
ಹೌದು ಹೌದು ಹೌದು.
ಮಾತಾಡ್ರ ಮೀನಿಂಗ್ ಇರ್ಬೇಕು, ಕುಂತ ಜನಕ್ಕ ತಿಳಿಬೇಕು. ಏ ನಿಮ್ಮ ಮಗಳು ಇಡೀ ಸೂರ್ಯಬಾನ ಹುಡುಗ ಕೊಟ್ಟು ಬಂದ ಏನು ಮಾತಾಡ್ತೀರಿ?
ಅಲ್ಲ
ಸೂರ್ಯಬಾನ ಊರಾಗ ಇಂಥ ಏರಿಯಾದಾಗ ಇಂಥ ಮನೆತನದಾಗ ಇಂಥ ಹುಡುಗ ಕೊಟ್ಟು ಬಂದ್ರ ಅಂತ ಹೇಳ್ಬೇಕು. ಏ ಇಡೀ ಊರಿಗೆ ಕೊಟ್ಟು ಬಂದ್ರ ನನ್ನ ಮಗಳನ್ನ?
ಹೋಲ್ ಬಿಳೆ, ನಾಟಕದ ಭಾರಿ ಬರ್ದೆ ಅಂತಲ್ಲಿ.
ಏ ಬರ್ದೇನ್ರಿ, ಒಂದೇ ಎಂಟ್ರಿ ಇಲ್ಲ.
ಹಾ
ಹಾಂ ಹಾಂ
ಮಾಡಿ ಬಿಡಿ. ನಾಟಕದ ಭಾರಿ ಬರ್ದೆ ಅಂತಲ್ಲಿ.
ಏ ಭಾಳ ಬರ್ದೇನ್ರಿಲ್ಲ ಸುಮಾರು.
ಹಾ ಏ ನಾಟಕ ಬರ್ದ ನಮ್ಮ ಸಂಜು ಕೇಳ ಕೇ. ಹಾ ಒಂದೇ ನಾಟಕ.
ನೀವೆಲ್ಲ ಆಡ್ರಿ ಅವನ.
ಹಾ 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 ಒಂದೇ ನಾಟಕ ಹೆಸರೇನಪ್ಪ?
ನಾನು ಕಾಲ ಬರ್ಲ ಬಡಿಸ್ರಿ, ನೀವು ಬಡಿಸ್ರಿ. ಆ ಮೊದಲ ನಾಟಕದ ಹೆಸರು ನಿಗರಿ ನಿಂತ ಮುಂಗಲಿ
ಒಂದೇ ನಾಟಕ ಹೆಸರು. ಅಯ್ಯವ್ವ, ಯಾನತ್ತಮ್ಮ
ಜ್ಯೋತಿ ಬಿದ್ದ ಹಾವು.
ಮುಂಗಲ್ ನಿಗರುತ್ತ, ಹಾವು ಜೋತ್ ಬೀಳುತ್ತ. ಮೂರನೇದ್ದು?
ನನ್ನ ಇಷ್ಟ ಅದು, ನಾ ಬರದವ.
ಆಯ್ತು ಆಯ್ತು ಬಿಡು. ಮೂರನೇದ್ದು? ಹಾ
ನೀ ಯಾರಿಗುಟ್ಟಿ?
ಏನ್ ಮಾತಾಡ್ತಾನ್ರಿ? ಮೂರನೇ ನಾಟಕ ಹೆಸರು, ಮೂರನೇ ನಾಟಕ ಹೆಸರು.
ನೀ ಯಾರಿಗುಟ್ಟಿ?
ಏ ಏನ್ ಮಾತಾಡ್ತಾನ್ರಿ? ಮೂರನೇ ನಾಟಕ ಹೆಸರು
ಏ ನೀ ಯಾರಿಗುಟ್ಟಳ?
ನಮ್ಮ ಅಪ್ಪ ಹುಟ್ಟಿನಿ.
ಏನೋ ಮಿಂಡ್ರಿ ಹುಟ್ಟ ಬಣ್ಣ. ನಾವು ನಮ್ಮ ಅಪ್ಪಗ ಹುಟ್ಟೆವು, ಆದ್ರೂ ನೀ ಯಾರಿಗ ಹುಟ್ಟಿ?
ಹಾ
ನನ್ನ ಮೂರನೇ ನಾಟಕ ಹೆಸರು ಇದು.
ಓಹೋ ಹೋ ಹೋ. ನಾಲ್ಕನೇ ತಮ್ಮ?
ಇದು ಭಾರಿ ಹೆಸರು ಕೊಟ್ಟದ್ ನನಗೆ.
ಹಾ
ಬಗ್ಗಿ ನೋಡು ಭಗವಂತನ ಗುಡಿ.
ಹೋಲ್ ಬಿಡಪ್ಪ. ಐದನೇದ್ದು?
ಐದನೇದು ಹಿಂದಿ ಬರ್ದೇನ್ರಿ, ಹಿಂದಿ ಆಟ ಭಾರಿ ನಾಟಕ ಐತ್ರಿ.
ಹಾ ಏನು? ಹಾ ಹಾ ಯಾವ್ದು?
ಅಂಧೇರಿ ರಾತ್ ಮೇ ದಿಯಾ ತೆರಿ ಹಾತ್ ಮೇ.
ಯಾರೇ ತಿಳಿತಾನಪ್ಪ ನಿಮ್ಗೆ? ಆರನೇದ್ದು?
ಅವ ಏನು ಕೊಟ್ಟ ಇವ ಏನು ಇಸ್ಕೊಂಡ ಗೊತ್ತಿಲ್ಲ ಅಂತ.
ಹಾಂ
ನೀ ಯಾಕೆ ಅಂತಿ? ಭಾರಿ ತಿಳಿದ ಇವ ಬರ್ದಾನೆ ಆಮೇಲೆ ಅದನ್ನ.
ಆರನೇದ್ದು ತಮ್ಮ, ಆರನೇದ್ದು?
ಆರನೇದು ಒತ್ತುವ ಜಾಬ್ ಹೇ ಬೋಸುಡಿಕೆ.
ಹಾ ಹಾ ಚಂದಾಗ ಮಾತಾಡ್ಲಿ, ಮರ್ಯಾದೆ ಕೊಟ್ಟು ಮಾತಾಡು.
ಯಾಕೋಲೆ ಏ ಒತ್ತುವ ಜಾಬ್ ಹೇ ಬೋಸುಡಿಕೆ. ಏ ಹಂಗಲ್ರಿ, ಕಾಲು ಮುಗಿಬೇಡ್ರಿ. ನಂದು ಆರನೇ ನಾಟಕ ಹೆಸರು ಇದು.
ಓ ಹಿಂಗ ಆಯ್ತು ನಡ್ಲಪ್ಪನ.
ಹೊಂಟ್ರೆ ಯಾಕ ಗಾಡಿ ತಂದಿಲ್ಲ?
ಹಾಂ ಮುಗೀತಲ್ಲ? ಇಲ್ಲ ಹಂಗ ಹೋಗ್ತೀನಿ.
ಹಂಗ ಹೋಗ್ಯಾರ.
ಹಾಂ
ಆಯ್ತಾಯ್ತು.
ಅವ್ವ.
Thank you, thank you so much. ಇಷ್ಟಾದ್ರೆ ಒಂದ್ಸತಿ ಜೋರ ಚಪ್ಪಾಳೆ. ಕೇವಲ ಕಾಲ್ಪನಿಕ ಹಾಸ್ಯಕ್ಕೋಸ್ಕರ ಮಾತ್ರ. ದಯವಿಟ್ಟು ಯಾರು ಅನ್ಯತ ಭಾವಿಸಕ್ಕೆ ಹೋಗಬೇಡಿ. ಗುರುಗಳಿಗೆ ಆ ಥರ ಮಾತಾಡ್ತಾರೆ, ಈ ಥರ ಮಾತಾಡ್ತಾರೆ ಅಂತ. ಗುರುಗಳಿಗೆ ಒಂದು ಮರ್ಯಾದೆ ಇದೆ. ದಯವಿಟ್ಟು ಯಾರು ಟೀಕೆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನಗೆ ಸುಮಾರು ಸತಿ ಫೋನ್ ಬಂದವು. ನಿನ್ನ.